Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ನಾನು ಭಾವಿಸ್ತೇನೆ. ಬೇಸಿಗೆಯಲ್ಲಿ ಮಾತ್ರ ಸಿಗುವಂಥ, ದೇಹಕ್ಕೆ ತಂಪು ಕೊಡುವಂಥ ಹಲವಾರು ಹಣ್ಣುಗಳಲ್ಲಿ ಕರ್ಬೂಜ ಹಣ್ಣು ಒಂದು. ಈ ಹಣ್ಣಿನ ಜ್ಯೂಸ್ ಕುಡಿಯುವುದರ ಮುಖಾಂತರ ದೇಹಕ್ಕೆ ಶಕ್ತಿ ಕೊಡಬಹುದು. ದೇಹಕ್ಕೆ ಶಕ್ತಿ ಕೊಡುವಂತಹ ಮತ್ತು ಅಷ್ಟೇ ರುಚಿಯಾಗಿರುವಂಥ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೊದಲನೇದಾಗಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಅದನ್ನು ಕಾಯಿಸ್ಕೊಳ್ಬೇಕು. ಈಗ ಹಾಲು ಕಾಯ್ತಾ ಇರಲಿ. ಹಾಲು ಕಾಯ್ತಾ ಇದ್ದಾಗಲೇ ನಾವು ಕರ್ಬೂಜ ಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ. 2 ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಈಗ ಮಧ್ಯಭಾಗನ ಕಟ್ ಮಾಡ್ಕೊಳ್ಬೇಕು. ಈ ಮಧ್ಯಭಾಗ ಇದೆಯಲ್ಲ, ಈ ಬೀಜನೆಲ್ಲ ಹಾಕಬಾರ್ದು, ಇದನ್ನೆಲ್ಲ ತೆಗೆದುಕೋಬೇಕು. ತೆಗೆದುಕೊಂಡು ಇದು ಸಿಪ್ಪೆ ಪೂರ್ತಿ ತೆಗಿಬೇಕು. ಈ ಸಿಪ್ಪೆನೂ ಹಾಕಬಾರ್ದು, ಈ ಸಿಪ್ಪೆ ಪೂರ್ತಿ ತೆಗೆದುಕೋಬೇಕು. ಸಿಪ್ಪೆಯಲ್ಲೆಲ್ಲ ತೆಗೆದಾಯಿತು. ಈ ಥರ ನೋಡಿ, ಈ ಥರ ಫುಲ್ ಈ ಥರ ಸಿಪ್ಪೆನೆಲ್ಲ ತಕ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಈಗ ಸಣ್ಣದಾಗಿ ಕಟ್ ಮಾಡಿ, ತೀರಾ ಸಣ್ಣದಾಗೇನು ಬೇಡ, ಅಂದರೆ ಮಿಕ್ಸಿಗೆ ಹಾಕಬೇಕಲ್ವ, ಹಾಗಾಗಿ ತೀರಾ ಸಣ್ಣದಾಗೇನು ಕಟ್ ಮಾಡ್ಕೊಳ್ಳೋದು ಬೇಡ. ತೋರಿಸ್ತೀನಿ ಯಾವ ಥರ ಅಂಥೇಳಿ. ಈ ಥರ ಕಟ್ ಮಾಡ್ಕೊಳ್ಬೇಕು. ಇಷ್ಟು ದೊಡ್ಡ ದೊಡ್ಡಕ್ಕಿದ್ರೆ ಸಾಕು, ತೀರಾ ಸಣ್ಣಕ್ಕೇನು ಮಾಡೋದು ಬೇಡ. ಮಿಕ್ಸಿಗೆ ಹಾಕಬೇಕಲ್ವ, ಹಾಗಾಗಿ
ಸ್ವಲ್ಪ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು.
ಈಗ ಹಾಲು ಕಾದಾಗಿದೆ. ಕಸ್ಟರ್ಡ್ ಪೌಡರ್ನ ಈಗ ಹಾಲಿಗೆ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಬರೀ ಹಾಗೆ ಪುಡಿ ಹಾಕಿದ್ರೆ ಗಂಟು ಗಂಟು ಆಗ್ಬಿಡುತ್ತೆ. ಈ ಥರ ಮಾಡ್ಕೊಂಡು ಹಾಕೋಬೇಕು.
1 ಚಮಚ ಕಸ್ಟರ್ಡ್ ಪೌಡರ್ ತೊಗೊಂಡ್ರೆ ಸಾಕು.
ಮಿಕ್ಸಿ ಜಾರಿಗೆಲ್ಲ ಹಾಕಾಯಿತು. ಅಂದರೆ ಈಗ ಕರ್ಬೂಜ ಹಣ್ಣು ಮೊದಲೇ ಸಿಹಿಯಾಗಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸಾಕು. ನಾನು 2 ಕರ್ಬೂಜ ಹಣ್ಣಿಗೆ ಇಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಮಾಡೋಣ. ಹಾಲು ಚೆನ್ನಾಗಿ ಕಾದಿದೆ. ಈಗ ಫುಲ್ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ಕರ್ಬೂಜ ಹಣ್ಣನ್ನು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ತಣ್ಣಗಾಗಲಿ ಫುಲ್ಲು ತಣ್ಣಗಾಗಿದೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಂಥ ಕರ್ಬೂಜನ ಹಾಕೋಬೇಕು. ಜೊತೆಗೆ ಸಬ್ಜಾ ಸೀಡ್ಸು. ಈ ಸಬ್ಜಾ ಸೀಡ್ಸು ತುಂಬಾ ತಂಪು, ಇದು ಕೂಡ ಹಾಕೋಬೇಕು. ಅಂದರೆ ಇದನ್ನು 1 ಚಮಚ ಹಾಕಿದ್ದು ನಾನು. 1 ಚಮಚ ಆದಾಗ ನೋಡಿ ಇಷ್ಟೊಂದಾಗಿರುತ್ತೆ. ಒಂದು 10 ನಿಮಿಷ ಮುಂಚೆ ನೆನೆಸ್ಕೊಂಡ್ರೆ ಸಾಕು.
ಹಾಗೆಯೇ ಸಣ್ಣದಾಗಿ ಕಟ್ ಮಾಡ್ಕೊಂತ ಕರ್ಬೂಜ ಹಣ್ಣು ಇದು ಕೂಡ ಹಾಕೋಬೇಕು. ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಈ ಖರ್ಬೂಜ ಹಣ್ಣಿನ ಜ್ಯೂಸ್ ಅಂತೂ ತುಂಬ ರುಚಿಯಾಗಿರುತ್ತೆ, ಹಾಗೆ ಪರಿಮಳನೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಈಗೆಲ್ಲ ಮಿಕ್ಸ್ ಮಾಡಾಯಿತು. ಈಗ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ತಣ್ಣಗಿರುತ್ತಲ್ವ, ಹಾಗಾಗಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಈಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡೋಣ. ಈಗ ಫ್ರಿಜ್ಜಿಂದ ತೆಗೆದಿದ್ದೀನಿ. ಎಷ್ಟು ತಣ್ಣಗಾಗಿದೆ ಇದು ನೋಡಿದ್ರೆ ಕುಡಿಬೇಕು ಅಂತ ಅನಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಕೊನೆಯಲ್ಲಿ ಡ್ರೈ ಫ್ರೂಟ್ಸು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು.
ಈ ಖರ್ಬೂಜ ಹಣ್ಣಿನ ಜ್ಯೂಸ್ ಕುಡಿಯೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ.